ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ. ರಿನೀಶ್.
ರಿನೇಶ್ ಅಂತ.
ರಿನೀಶ್, ಕೇರಳ, ಪಾಲಕ್ಕಾಡು.
ಪಾಲಕ್ಕಾಡು.
ಹಾಂ,
ನೀವು ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್?
ಇದು ಐದು ವರ್ಷ. ಈ ಕಂಪನಿಯಲ್ಲಿ ಇದು ಹೊಸ ಗಾಡಿ.
ಐದು ವರ್ಷ ಆಯ್ತು.
ಹೊಸ ಗಾಡಿ ಬಂದ್ಬಿಟ್ಟು ಫೋರ್ ಮಂತ್ ಸಿಕ್ಸ್ ಮಂತ್ ಐತೆ.
ಸಿಕ್ಸ್ ಮಂತ್ ಆಗಿದೆ ಈ ಗಾಡಿ ಬಂದು.
ಸಿಕ್ಸ್ ಮಂತ್ ಐತೆ ಈ ಗಾಡಿ ಬಂದ್ಬಿಟ್ಟು.
ನೀವು ಗಾಡಿ ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ದೀರಾ?
ನಮ್ಮ ಇಪ್ಪತ್ತೈದು ವರ್ಷ ಡ್ರೈವರ್ ಆಯ್ತು.
ಇಪ್ಪತ್ತೈದು ವರ್ಷ ಡ್ರೈವರ್ ಆಗಿ ಕೇರಳ.
ಹಾಂ ಹ್ಞೂ ಇವ ಇವದು ಒಂದು ನಲ್ವತ್ತೈದು ವಯಸ್ಸು ಈ ವಯಸ್ಸು ಆಯ್ತು ಓಲ್ಡ್.
ಹಾ ಹಾ
ಇಪ್ಪತ್ತು ವಯಸ್ಸುಲಿಂದ ಡ್ರೈವಿಂಗ್ ಕಲ್ಸಿದ್ದೆ.
ಇಪ್ಪತ್ತೈದು. ಹೆಂಗ್ ಕಲ್ತಿದ್ದು ನೀವು ಗಾಡಿಯನ್ನು?
ಹಾಂ, ಇಪ್ಪತ್ತು. ಕೇರಳ ಇಲ್ಲ, ಪಾಲಕ್ಕಾಡು. ಹಾಂ,
ಪಾಲಕ್ಕಾಡಲ್ಲಿ. ಯಾವ್ಯಾವ ಗಾಡಿ ಓಡಿಸಿದ್ದೀರಾ ನೀವು ಮೊದಲೆಲ್ಲ?
ಟಾಟಾ, ಲೈಲ್ಯಾಂಡು, ಬೆನ್ಸು, ಭಾರತ್ ಬೆನ್ಸು ಎಲ್ಲ, ಐಷರು ಎಲ್ಲ ಗಾಡಿ ಓಡಿದೆ.
ಹಾ, ಬೆಂಜ್. ಹಾ, ಎಲ್ಲ ಗಾಡಿ ಓಡಿಸಿ. ನಿಮ್ಗೆ ಯಾವ ಗಾಡಿ ಬೆಸ್ಟ್ ಅನ್ಸುತ್ತೆ?
ಬೆಸ್ಟ್ ಅಂದ್ರೆ Bharat Benz, Leyland.
Bharat Benz, Leyland.
Bharat Benz performance super ಐತೆ.
ಹಾ, ಈಗ ಯಾವ ಲೋಡ್ ತಗೊಂಡು ಹೋಗೋದು ಈಗ ನೀವು?
ಹ್ಮ್ ಇದು ತರಕಾರಿ. ತರಕಾರಿ ಇದು ಮೈಸೂರು ಮಾರ್ಕೆಟ್ನಲ್ಲಿ, ಆರ್ ಎಂ ಸಿ ಮಾರ್ಕೆಟ್ನಲ್ಲಿ, ಕೇರಳ, ಆಲಪಿ, ಆಲಪ್ಪುಳ ಹೋಗ್ತೀನಿ.
ಅಲೆಪಿ, ಮೈಸೂರಿಂದ ಅಲೆಪಿ.
ಇದು ಮೈಸೂರಿಂದ ಆಲಪ್ಪುಳ, ಸತ್ಯಮಂಗಲ, ಬನ್ನಾರಿ, ಕೊಯಂಬತ್ತೂರು, ತ್ರಿಶೂರು, ಎರ್ನಾಕುಳಂ, ಆಲಪ್ಪುಳ, ಆಲಪ್ಪುಳ ಹೋಗ್ತೀನಿ.
ಹಾ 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 ಮೈಸೂರಿಂದ ಆ ಕಡೆಗೆ ಹೋಗ್ತೀರಾ ನೀವು Full?
Full load, full load ಇಲ್ಲಿಂದ.
ಯಾವ್ಯಾವ ಲೋಡ್ ತಗೊಂಡು ಹೋಗ್ತೀರಾ ನೀವು?
ಇಲ್ಲಿ ತರಕಾರಿ ಅಷ್ಟೇ, ತರಕಾರಿ ಅಷ್ಟೇ.
ತರಕಾರಿ ಅಷ್ಟೇ ಈ ಗಾಡಿ ಹೋಗೋದು.
ಹಾಂ, ಬೇರೆ ಏನೂ ಇಲ್ಲ, ತರಕಾರಿ.
ಹಾ, ಇಲ್ಲಿ ಮೈಸೂರು ಬಿಟ್ರೆ ನೀವು ಅಲ್ಲಿ ಕೇರಳ ಹೋಗೋಕೆ ಎಷ್ಟೊತ್ತು ಬೇಕಾಗುತ್ತೆ?
ಇಲ್ಲಿಂದ ಫೈವ್ ಹಂಡ್ರೆಡ್ ಫಿಫ್ಟಿ ಕಿಲೋಮೀಟರ್ ಮೈಸೂರಲ್ಲಿ ಆಲಪಿ.
ಅಲೆಪ್ಪಿಗೆ.
ಆಲಪಿಗೆ ಫೈವ್ ಹಂಡ್ರೆಡ್ ಫಿಫ್ಟಿ ಐತೆ.
ಹಾ
ಇಲ್ಲಿಂದ ಹತ್ತು ಗಂಟೆ ಹನ್ನೊಂದು ಗಂಟೆ ಟೈಮಿಂಗ್ ಲೋಡೋದು.
ಹಾ ಹಾ
ಇಲ್ಲಿಂದ ನಾಲ್ಕು ಗಂಟೆ, ನಾಲ್ಕು ಮಣಿ, ಫೋರ್ ಓ ಕ್ಲಾಕ್, ನಾಲ್ಕು ಗಂಟೆಗೆ ಫುಲ್ ಲೋಡ್ ಆಗುತ್ತೆ.
ನಾಲ್ಕು ಗಂಟೆಗೆ ಇಲ್ಲಿ ಬಿಡ್ತೀರಾ? ಹಾ,
ಬೆಳಗ್ಗೆ ಮೂರುವರೆ ನಾಲ್ಕು ಮಣಿ ಅಲ್ಲಿ ಹೋಗ್ಬೇಕು.
ಬೆಳಗ್ಗೆ ಮೂರುವರೆ ನಾಲ್ಕು ಅಲ್ಲಿ ಮಾರ್ಕೆಟ್ಗೆ ಹೋಗ್ಬಿಡ್ತೀರಾ?
ಹಾಂ ಹ್ಞೂ ಅಲ್ಲಿ ಮಾರ್ಕೆಟ್ ಒಂದೇ ಕಡೆ.
ಹಾ, ನೈಟ್ ಗಾಡಿ ಓಡಿಸ್ತೀರಾ ನೀವು?
ಹ್ಞೂ ನೈಟ್, ಫುಲ್ ನೈಟು.
ಸಿಂಗಲ್ ಡ್ರೈವರ್ ಇರುತ್ತೆ, ಡಬಲ್ ಇರ್ತೀರಾ?
Single single driver ಒಬ್ಬರೇ.
single driver ಇರ್ತೀರ. ಒಬ್ಬರೇ ನಾನ್ನೂರೈವತ್ತು ಕಿಲೋಮೀಟರ್ ಓಡಿಸ್ತೀರಾ?
ഒരു ಕ್ಲೀನರ್ ಇದೆ.
ಹಾ, ನೀವು ಒಬ್ಬರೇ.
ಹ್ಞೂ ನಮ್ಮ ಒಬ್ಬರೇ.
ಘಾಟ್ ಸೆಕ್ಷನ್ ಹೇಗಿರುತ್ತೆ ಈಗ? ಯಾವ ಘಾಟ್ ಸೆಕ್ಷನ್ ಸಿಗುತ್ತೆ ನೀವು ಈ ಕಡೆಯಿಂದ ಹೋಗ್ತಾ?
ಇಲ್ಲಿಂದ
ಘಾಟ್ ಸೆಕ್ಷನ್
ಗೋಲ್ಡ್ ಸ್ಟೇಷನ್ ಅಂದ್ರೆ ಹಾ ದಿಂಬ, ಇಲ್ಲಿಂದ ಚಾಮರಾಜನಗರ, ದಿಂಬಂ ಫಾರೆಸ್ಟು.
ಅದೇ ದಿಂಬಂ ಘಾಟ್, ಆ ಥರ ಘಾಟ್. ಹಾ, ದಿಂಬಮ್.
ಹಾ, ಅಲ್ಲಿಂದ ಕೀಳ ಬೆನ್ನಾರಿ, ಬನ್ನಾರಿ ನೇರ ಕೊಯಂಬತ್ತೂರು, ಕೊಯಂಬತ್ತೂರು, ಪಾಲಕ್ಕಾಡ್, ತ್ರಿಶೂರ್, ಆಲಪ್ಪುಳ.
ಹಾ, ಬಣ್ಣಾರಿ. ಹಾ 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 ಈಗ ಮೈಸೂರಿಂದ ಕೇರಳ ಹೋಗ್ಬೇಕು ಅಂದ್ರೆ ಎಷ್ಟು ಕಿಲೋಮೀಟರ್ ಆಗುತ್ತೆ ನಿಮ್ಗೆ?
ಮೈಸೂರಿಂದ one side five hundred fifty ಐತೆ.
ಫೈವ್ ಹಂಡ್ರೆಡ್ ಫಿಫ್ಟಿ ಆಗುತ್ತೆ
ಹಾಂ, ತೌಸಂಡ್ ಒನ್ ಹಂಡ್ರೆಡ್ ಐತೆ up and down, up and down.
up and down.
Kilometre diesel ಬಂದು two fifty litre litre ಆಗುತ್ತೆ.
Two fifty litre ಬೇಕು. ಈಗ ಭಾರತ್ ಬೆಂಜ್ ಎಷ್ಟು ಮೈಲೇಜ್ ಬರುತ್ತೆ ನಿಮಗೆ?
ಮೈಲೇಜು ಕಂಪನಿ ಆಗಿದ್ರೆ ನಾಲ್ಕೂವರೆ ಐದು ಆಗುತ್ತೆ. ನಮ್ಮ ಟೈಮಿಂಗ್ ಲೋಡ್ ಅಲ್ವಾ, ಸ್ಲೋ ಸ್ಪೀಡ್ ಜಾಸ್ತಿ, ತುಂಬ ಜಾಸ್ತಿ ಆಗುತ್ತೆ.
ಹಾ, ಸ್ಪೀಡ್ ಜಾಸ್ತಿ. ಎಷ್ಟು Top speed ನಿಮ್ಮ?
top speed Eighty.
Eighty top speed, ಎಲ್ಲ ಕಡೆ ಟಾಪ್.
ಅಷ್ಟೇ, ಎಲ್ಲ ಗಾಡಿಯೇ ಅಷ್ಟೇ ಏಯ್ಟಿ.
ಹಾ, ಏಯ್ಟಿ ಹೋಗುತ್ತೆ.
ಬೇರೆ ಸ್ಪೀಡ್ ಗವರ್ನರ್ ಇದೆ.
ಹಾ ಹಾ
ಏಯ್ಟಿ ಕಿಲೋಮೀಟರ್ ಅದು ಜಾಸ್ತಿ.
ಈಗ ನಿಮ್ಮ ಗಾಡಿ ಎಷ್ಟು ಮೈಲೇಜ್ ಬರ್ತಾ ಇದೆ ಈಗ?
ಈಗ ನಾಲ್ಕು ಕಿಲೋಮೀಟರ್ ಲೀಟರ್ಗೆ ನಾಲ್ಕು ಕಿಲೋಮೀಟರ್ ಸಿಗುತ್ತೆ.
ನಾಲ್ಕು ಕಿಲೋಮೀಟರ್ ಬರ್ತಾ ಇದೆ.
ಹಾಂ, ಕಿಲೋಮೀಟರ್ ಸಿಗುತ್ತೆ.
ನಾಲ್ಕು ಕಿಲೋಮೀಟರ್ ಸಿಗುತ್ತೆ.
ಅದು ಒಂದು ಸೈಡ್ ಖಾಲಿ ಆಗುತ್ತೆ, ಎಂಟಿ ಗಾಲಿ ಗಾಡಿ ಗಾಡಿ ಬರುತ್ತೆ.
ಹಾ, ಎಮ್ ಟಿ ಬರುತ್ತೆ ಆ ಕಡೆಯಿಂದ ನಿಮ್ಮ ಗಾಡಿ.
ಹಾಂ, ಬರುತ್ತೆ ಆ ಕಡೆಯಿಂದ.
ಆ ಕಡೆಯಿಂದ ಯಾವ್ದು ಲೋಡ್ ತಗೊಬರೋದು.
ಅದೇ ಏನು ಲೋಡ್ ಹಾಕಿಲ್ಲ.
ಈಗ ನೀವು ಅವಾಗ್ಲೇ ಹೇಳಿದ್ರಿ ಲೈಲ್ಯಾಂಡ್ಗಿಂತ ಭಾರತ್ ಬೆಂಜ್ ಬೆಸ್ಟ್ ಇದೆ ಅಂತ, ಅದು ಯಾಕೆ ಅಂತ?
ಭಾರತ್ ಬೆನ್ಸ್ ಅಂದ್ರೆ ಇದು ಟಾರ್ಸು ಟೆನ್ ವೀಲ್ ಇದು.
ಹಾ, Ten wheel.
Ten wheel ಇದು ಪರ್ಫಾರ್ಮೆನ್ಸ್.
ಹಾ
ಇದು ಇದು ಹೊಸ ಮಾಡೆಲ್ ಇದು ಕುಮಿಕ್ಸ್.
ಹಾ
ಕುಮಿಕ್ಸ್ ಹೊಸ ಮಾಡೆಲ್ ಹಾಕಿದೆ ಅದು ಭಾರತ್ ಬೆನ್ಸ್.
ಹಾ
ಲೈಲ್ಯಾಂಡ್ ಸೂಪರ್ ಐತೆ. ಆಮೇಲೆ ಸಿಕ್ಸ್ ವೀಲ್ ತರಕಾರಿ ಎಲ್ಲ ಸಿಕ್ಸ್ ವೀಲ್ ಇದೆ.
ಹ್ಮ್
ಸಿಕ್ಸ್ ವೀಲ್ ಐತೆ, ಸೂಪರ್ ಐತೆ, ಫುಲ್ ಸ್ಪೀಡ್ ಎಲ್ಲ ಪಕ್ಕ ಐತೆ.
ಹ್ಮ್
ಇದು ಸ್ಟಾರ್ಟಿಂಗ್ ಸಡನ್ ಪಿಕಪ್ ಸೂಪರ್ ಐತೆ ಭಾರತ್ ಬೆನ್ಸ್ ನಲ್ಲಿ.
ಹ್ಮ್ ಹ್ಮ್ ಭಾರತ್ ಬೆಂಜ್ ಸಡನ್ ಪಿಕಪ್ ಇದೆ.
ಹಾ, ಸಡನ್ ಪಿಕಪ್. ನಮ್ಮ ಸಿಗ್ನಲ್ ಎರಡು ಗಾಡಿ ನಿಂತಿದ್ರೆ ಫಸ್ಟ್ ಇದೇ ಗಾಡಿ ಹೋಗುತ್ತೆ.
ಹ್ಮ್ ಇದೇ ಫಸ್ಟ್ ಗಾಡಿ ಹೋಗುತ್ತೆ.
ಹಾ, ಅಷ್ಟೇ. ಅದು ಪಿಕಪ್ ಅದಕ್ಕೆ ಆಗಿದ್ರೆ ಕುಮಿಕ್ಸ್ ಭಾರತ್ ಬೆನ್ಸ್ ಅದು ಬೇರೆ ಕುಮಿಕ್ಸ್ ಅವರೇ ಧೈರ್ಯ ಬಂದಿರೋದು ಇದು.
ಹ್ಮ್ ಹಾ, ಅದು ಲೈಲ್ಯಾಂಡ್ ಗಾಡಿ ಎಲ್ಲ ಮೈಲೇಜ್ ಎಲ್ಲ ಹೇಗಿದೆ ಇದಕ್ಕೂ ಭಾರತ್?
ಮೈಲೇಜ್ ನಾಲ್ಕದೇ ಸಿಗ್ತೆ, ನಾಲ್ಕು ಸೇಮ್ ಸಿಗ್ತೆ.
ಎರಡು ಸೇಮ್ ಇದೆ.
ಅದನ್ನ ಸಿಕ್ಸ್ ವೀಲ್ ಅಲ್ಲಿ ಟಾರ್ಸ್ ನಮ್ಗೆ ಗೊತ್ತಿಲ್ಲ ಅದು.
ಹಾ ಹಾ
ಸಿಕ್ಸ್ ವೀಲ್ ನಲ್ಲಿ ತರಕಾರಿ ಗಾಡಿಗೆ ನಾಲ್ಕು ಅದಷ್ಟೇ ಸಿಗ್ತೆ, ನಾಲ್ಕು ಬಂದಿದೆ.
ನಾಲ್ಕು ಬಂದೇ ಬರುತ್ತೆ ಮೈಲೇಜ್.
ಹ್ಮ್.
ಈ ಗಾಡಿನೂ ಆಲ್ಮೋಸ್ಟ್ ನಾಲ್ಕು ಎಲ್ಲ ಸೇಮ್.
ಈ ಗಾಡಿ ನಾಲ್ಕು ಅದೇ ಅದು ಟಾರಸ್ ಟೆನ್ ವೀಲು, ಅದು ಸಿಕ್ಸ್ ವೀಲ್ ಆದ್ರೆ ಅದು ಸೇಮ್ ಅದೇ.
ಹಾ, ನಿಮ್ಗೆ ಓಡಿಸೋದಕ್ಕೆ ಯಾವ್ದು ಕಂಫರ್ಟ್ ಗಾಡಿ?
ಕಂಫರ್ಟ್ ಅದು ಇದು ಫುಲ್ ಎ ಸಿ ಅದು.
ಹಾ
ಆ, ಏನು ಪರವಾಗಿಲ್ಲ, ನಮ್ಗೆ ಕ್ಷೀಣ ಇಲ್ಲ, ಏನೂ ಇಲ್ಲ, ಕಂಫರ್ಟ್ ಆಗುತ್ತೆ.
ಹಾ ಹಾ ಹಾಗಾಗಿ ಭಾರತ್ ಬೆಂಜೇ ಚೆನ್ನಾಗಿದೆ.
ಹಾಗಾದ್ರೆ ಬ್ಯಾಲೆನ್ಸ್ ಚೆನ್ನಾಗೈತೆ.
ಹಾ
ಲೈಲ್ಯಾಂಡು ಸೂಪರ್ ಐತೆ.
ಹಾ ಹಾ ಅದೇ ಬೇರೆ ತರ ಇದೆ.
ಅದು ಅದು ಬೇರೆ ಮಾರಿ. ನಮ್ಮ ಎರಡು ಆಳು ಒರೇ ಸೇಮ್ ಆಗಲ್ವಾ? ಎರಡು ಅದು ಅವ್ರ ಪರ್ಫಾರ್ಮೆನ್ಸ್ ಬೇರೆ, ನಮ್ಮ ಪರ್ಫಾರ್ಮೆನ್ಸ್ ಬೇರೆ.
ಹಾ ಹಾಗೆ. ಹಾ
ಇದಕ್ಕೆ ಅದಕ್ಕೆ ಪರ್ಫಾರ್ಮೆನ್ಸ್ ಇದು ಸೂಪರ್ ಐತೆ.
ಹಾ
ಅದು ಓಟ್ರೆ ಅದು ನಮ್ಮ ಕಂಟಿನ್ಯೂಸ್ ಅದೇ ಡ್ರೈವಿಂಗ್ ಆಯ್ತಾರೆ, ಅದು ಸೂಪರ್ ಐತೆ.
ಹಾ ಹಾ ಆ ತರ.
ಹಾ, ಆ ಥರ.